ಎಲ್ಲರಿಗೂ ನಮಸ್ಕಾರಗಳು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಈ Gade mathu ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಾದೆ ಮಾತುಗಳು ವೇದಗಳಿಗಿಂತ ಮಿಗಿಲು. ತಾಯಿಗಿಂತ ಮಿಗಿಲಾದ ಬಂಧುವಾಗಲಿ, ಉಪ್ಪಿಗಿಂತ ರುಚಿಯಾದ ಖಾದ್ಯ ವಸ್ತುವಾಗಲಿ ಯಾವುದೂ ಇಲ್ಲ ಎಂಬುದು ಈ ಗಾದೆಯ ಅರ್ಥ. ತಾಯಿಯೇ ದೇವರು ಎಂಬ ಮಾತು ತಾಯಿಯ ಮಹತ್ವವನ್ನು ಸಾರುತ್ತದೆ. ಜನ್ಮ ನೀಡುವ ತಾಯಿ ತಾನು ಪುನರ್ಜನ್ಮ ಪಡೆದು ಮೊದಲ ಗುರು ಎಂಬಂತೆ ಮಕ್ಕಳಿಗೆ ಶಿಕ್ಷಣ ನೀಡುತ್ತಾಳೆ. ಪ್ರೀತಿ, ವಾತ್ಸಲ್ಯ, ಮಮತೆಯ ಧಾರೆ ಎರೆದು ಮಕ್ಕಳನ್ನು ಬೆಳೆಸುತ್ತಾಳೆ. ಈ ಕೆಲಸವನ್ನು ತಾಯಿಯಲ್ಲದೆ ಬೇರೆ ಯಾರೂ ಮಾಡರಾ ಮಾಡಲಾರರು. ಬಂಧುಗಳು ಕಷ್ಟ ಬಂಧುಗಳು ಕಷ್ಟ ಸುಖಗಳಲ್ಲಿ ಆಸರೆಯಾಗುವಂತೆ ಅವರಿಗಿಂತ ಸಮೀಪ ಬಂಧು ಎಂದರೆ ತಾಯಿ. ಹೀಗೆ ತಾಯಿಗಿಂತ ಬಂಧುವಿಲ್ಲ ಎಂಬ ಮಾತು ಸಮರ್ಥಿ ಸಮರ್ಥಿಸಲ್ಪಡುತ್ತದೆ. ಭೋಜನದಲ್ಲಿ ಉಪ್ಪು ಸ್ವಲ್ಪ ಏರುಪೇರಾದರೂ ನಾಲಿಗೆ ಸ್ವೀಕರಿಸದು, ಊಟ ರುಚಿಸದು. ಆದ್ದರಿಂದ ಊಟಕ್ಕೆ ಉಪ್ಪೇ ಪ್ರಧಾನ ಎಂಬ ಮಾತನ್ನು ಈ ಗಾದೆ ಸಮರ್ಥಿಸುತ್ತದೆ. ತಾಯಿಯ ಪ್ರೀತಿ ಮತ್ತು ಉಪ್ಪಿನ ಪ್ರಾಮುಖ್ಯತೆಯನ್ನು ಈ ಗಾದೆ ತಿಳಿಸುತ್ತದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.